ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಮಾವೇಶದ ಸ್ಮರಣ ಸಂಚಿಕೆ 50ರ ಈ ಹೊತ್ತು ಲೋಕಾರ್ಪಣ. ಶಾಸಕ ಆರಗ ಜ್ಞಾನೇಂದ್ರ ಅವರ ಮಾತು, ಗುಣಮಟ್ಟದ ಅಡಿಕೆ ಸಿದ್ಧಗೊಳಿಸುವುದಕ್ಕೆ ಇರಲಿ ಸದಾ ಗಮನ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಅಡಿಕೆ ಬೆಳೆಗೆ ಈಗಾಗಲೇ ಹತ್ತಾರು ಸಂಕಷ್ಟಗಳು ಇದೆ. ಇದರ ನಡುವೆ ಬೆಳೆಗಾರರು ದುರಾಸೆಗೆ ಒಳಗಾಗಿ ಕಲಬೆರಕೆ ಮಾಡಿ ಖಂಡಿತ ಅಡಿಕೆ ಬೆಳೆಯ ಬೆಳೆಗಾರರ ಘನತೆ ಕಳೆಯುವ ಹಾಗೂ ಬೆಲೆ ಕುಸಿಯುವಂತೆ ಮಾಡುವ ಕಾರ್ಯ ಎಂದೂ ಮಾಡಬಾರದು. ಅತ್ಯಂತ ಬೇಡಿಕೆ ಇರುವ ಈ ಭಾಗದ ಅಡಿಕೆಯ ಗುಣಮಟ್ಟ ಯಾವುದೇ ಕಾರಣಕ್ಕೂ ಹಾಳಾಗದ ರೀತಿ ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ಬೆಳೆಗಾರರ ಮೇಲಿದೆ ಎಂದು ತೀರ್ಥಹಳ್ಳಿ ಶಾಸಕ ಹಾಗೂ ಅಡಿಕೆ ಸಹಕಾರ ಸಂಘಗಳ ಮಹಾಮಂಡಲದ ಅಧ್ಯಕ್ಷ ಆರಗ ಜ್ಞಾನೇಂದ್ರ ಹೇಳಿದರು. ಇಲ್ಲಿನ ಲಕ್ಷ್ಮೀ ವೆಂಕಟರಮಣ ಸಭಾಭವನದಲ್ಲಿ ಶುಕ್ರವಾರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಸ್ಮರಣ ಸಂಚಿಕೆ 50ರ ಈ ಹೊತ್ತು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಅವರು ಪುಸ್ತಕ ಲೋಕಾರ್ಪಣೆಗೊಳಿಸಿ ಮಾತನಾಡುತ್ತಿದ್ದರು. ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರು ಎಂದೂ ಗುಣಮಟ್ಟದಿಂದ ಆಚೆಗೆ ಹೋಗೋರಲ್ಲ. ಆದರೆ ಯಾರೋ ಲಾಭದ ದುರಾಸೆಗೆ ರಾಸಾಯನಿಕ ಬಳಸಿ ಅಡಿಕೆ ಕಲಬೆರಕೆ ಮಾಡಿದ್ದರಿಂದ ನೂರಾರು ಕೋಟಿ ರೂಗಳ ಅಡಿಕೆ ತಿರಸ್ಕೃತವಾದ ಘಟನೆ ಕಳೆದ ವರ್ಷ ನಡೆದಿದೆ. ಇದರಿಂದ ಅಡಕೆಗೆ ಕೆಟ್ಟ ಹೆಸರು ಬಂದರೆ ಇಡೀ ಬೆಳೆಗಾರರು ಸಂಕಷ್ಟಕ್ಕೆ ಒಳಗಾಗಲಿದ್ದಾರೆ ಎಂದ ಅವರು, ಅಡಕೆಗೆ ಎಲೆಚುಕ್ಕಿ ರೋಗ ಒಂದೆಡೆಯಾದರೆ ಅಡಕೆ ಹಾನಿಕಾರಕ, ಕ್ಯಾನ್ಸರ್ ಕಾರಕ ಎನ್ನುವ ಸಮಸ್ಯೆಗಳು ಆಗಾಗ ಬರುತ್ತಲೇ ಇರುತ್ತಲಿದೆ. ಇದಕ್ಕೆ ನಮ್ಮ ಬಲವಾದ ಸಂಘಟನೆ ಅನಿವಾರ್ಯ ಎಂದು ಅವರು ಹೇಳಿದರು. ಸಮಾವೇಶ ಸಮಿತಿಯ ಗೌರವಾಧ್ಯಕ್ಷ HS Manjappa ಮಾತನಾಡಿದರು. ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಅಧ್ಯಕ್ಷತೆ ವಹಿಸಿ ಸಮಾವೇಶಕ್ಕೆ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾವೇಶಕ್ಕೆ ದೇಣಿಗೆ ನೀಡಿದ ಅಡಿಕೆ ಬೆಳೆಗಾರರಿಗೆ ಸದಸ್ಯತ್ವ ಪತ್ರ ವಿತರಣೆ ಮಾಡಲಾಯಿತು. ಸಮಾವೇಶದಲ್ಲಿ ದುಡಿದ UH Ramappa, Suryanarayana Kandika, Anil Odeyar, Mallikarjun Hakre, Nagaraj Gowda Chikkoli, KC Devappa, RS Giri, Mavemsa Prasad, ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕಾ, ನಾಗಾನಂದ್, ವಿಷ್ಣು ಭಟ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನಮ್ಮ ಶಿವಮೊಗ್ಗದಲ್ಲಿ ತೀರ್ಥಹಳ್ಳಿಯಲ್ಲಿ ಮಾರ್ಕೆಟ್ನಲ್ಲಿ ಬಹಳಷ್ಟು ಅಡಿಕೆ ರಿಜೆಕ್ಟ್ ಆಯಿತು, ನೋ ಟೆಂಡರ್. ಯಾಕೆ ಅಂತ ಹೇಳಿದ್ರೆ ಕಲ್ಗೋಟು ಅಂತ ಈ ಹಣ್ಣಡಿಕೆನ ಬಿಡ್ಸಕ್ಕೆ ಒಂದು ಮಿಷನ್ ಕಂಡು ಹಿಡಿದಿದ್ದಾರೆ. ಪಾಲಿಶ್ ಮಾಡಿ ಅದಕ್ಕೆ ಬಣ್ಣ ಕೊಟ್ಟು ಇಡೀ ಜೊತೆಗೆ ಸೇರಿಸಿ ಕಳಿಸ್ತಾರೆ. ಲಕ್ನೋ ಹೋಗಿ ರಿಜೆಕ್ಟ್ ಆಯ್ತು, ನೂರಾರು ಲೋಡ್ ವಾಪಸ್ ಬಂತು. ಕಲ್ಗೋಟೆನ ಮಿಕ್ಸ್ ಮಾಡೋದು, ಇಡೀನಲ್ಲಿ ಗೊರಲನ್ನ ಸ್ವಲ್ಪ ಬಿಡೋದು, ಒಂದು 4 ಕೆಜಿ ಹೋಗಲಿ. ಯಾಕಂದ್ರೆ 50 ರೂಪಾಯಿ ಅಂತ ಹೇಳಿದ್ರೆ ಎಷ್ಟು, 50,000 ಅಂದ್ರೆ ಎಷ್ಟು ಬರ್ತದಲ್ಲ ಅಂತ. ದಯವಿಟ್ಟು ಈ ಆಸೆಯೇ ನಮ್ಮ ಕಾಲ ಮೇಲೆ ನಾವು ಕಲ್ಲು ಹಾಕೊಂಡಂಗಾಗ್ತದೆ. ಗುಣಮಟ್ಟದ ಅಡಿಕೆಯನ್ನು ಮಾಡದೆ ಹೋದರೆ ನಾವು ಸಾಂಪ್ರದಾಯಿಕ ಬೆಳೆಗಾರರು ಇದನ್ನು ನಿರ್ವಹಿಸಬೇಕಾಗ್ತದೆ. ಸಾಗರದ ಅಡಿಕೆ, ತೀರ್ಥಹಳ್ಳಿ ಅಡಿಕೆ ನಂಬರ್ 1 ಕ್ವಾಲಿಟಿ ಯಾವಾಗಲೂ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಯಾರಾದ್ರೂ ಕೈಗೆ ಸಿಕ್ಕಾಕೊಂಡಿದೆ ಅಡಿಕೆ.
ತಗೊಂಡೋಗಿ ಆಸಿಡ್ ಅನ್ನು ಹಾಕಿ ಬಣ್ಣ ಹಾಕ್ತಾ ಇದ್ದಾರೆ. ಏನು ಹೇಳೋದು? ಅದೇ ಸ್ಯಾಂಪಲ್ ತೆಗೆದ್ರೆ ಇವತ್ತು ಸುಪ್ರೀಂ ಕೋರ್ಟಿಗೆ ಅದೇ ಸ್ಯಾಂಪಲ್ ಹೋದರೆ ಕ್ಯಾನ್ಸರ್ ಇಲ್ಲ ಅಂತ ಹೇಳಿ ಹೆಂಗೆ ನಾವು ವಾದ ಮಾಡ್ಲಿಕ್ಕಾಗುತ್ತೆ ಹೇಳಿ? ಒಂದ್ಸರಿ ಏನಾದ್ರು ತೀರ್ಮಾನ ಬಂತು ಸುಪ್ರೀಂ ಕೋರ್ಟಿನ ಅಂದ್ರೆ ನಮ್ಮ ಅಡಿಕೆ ನಾವು ಬಿಡ ಕಡ್ದ ಆ ಪರಿಸ್ಥಿತಿಗೆ ಬರ್ತದೆ. ಬೆಳೆಗೆ ಬಂದಂತ ಬೆಲೆಯೇ ನಮಗೆ ಸಂಕಷ್ಟವನ್ನು ತಂದು ಒಡ್ಡಿಬಿಟ್ಟಿದೆ. ಇದನ್ನು ನಾವು ಅವಲೋಕನ ಮಾಡದೆ ಹೋದರೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಕಷ್ಟ.
ನಮ್ಮ ಈ ಸಮಾವೇಶದ ಹೆಸರಿನಲ್ಲಿ 50 ಲಕ್ಷ ರೂಪಾಯಿಗಳು ನಮಗೆ ಸಂಗ್ರಹವಾಗಿದೆ ಅಂತ ಹೇಳಲಿಕ್ಕೆ ತುಂಬ ನನಗೆ ಸಂತೋಷ ಆಗ್ತದೆ. ಒಟ್ಟು ಸುಮಾರು 49 ಲಕ್ಷಗಳು ಈಗಾಗಲೇ ನಮಗೆ ಸಂಗ್ರಹ ಆಗಿದೆ. ಇನ್ನು 3 ಲಕ್ಷ ರೂಪಾಯಿಗಳು ಬರೋದಿದೆ. ಬರೋದಿದೆ ಅಂದರೆ ಪುಸ್ತಕದ ಜಾಹೀರಾತಿಗಾಗಿ ನಾವು ಕೇಳ್ಕೊಂಡಿದ್ವಿ, ಕ್ಯಾಂಪೋದು ಮತ್ತು ಮ್ಯಾಮ್ಕೋಸದ್ದು ಬರುತ್ತೆ. ಅಲ್ಲಿಗೆ ನಾವು 50 ಲಕ್ಷಕ್ಕೂ ಹೆಚ್ಚಿನ ಧನ ಸಂಗ್ರಹವಾಗಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಇದರಲ್ಲಿ ಒಟ್ಟು ನಮಗೆ 36 ಲಕ್ಷ ರೂಪಾಯಿಗಳು ಖರ್ಚಾಗಿದೆ. 12 ಲಕ್ಷ ರೂಪಾಯಿಗಳು ಇವತ್ತು ಬ್ಯಾಂಕ್ನಲ್ಲಿ ಇದೆ. ತುಂಬ ಸಂತೋಷ ಆಗ್ತದೆ ಹೇಳಲಿಕ್ಕೆ. ಸಮಾವೇಶ ಮಾಡಬೇಕಿದ್ರೆ ನಮ್ಮ ಖಾತೆಯಲ್ಲಿ 2600 ರೂಪಾಯಿ ಇತ್ತು.
ಬಣ್ಣದ ಪುಟಗಳಲ್ಲಿ ನೈಸ್ ಪೇಜ್ನಲ್ಲಿ ಪ್ರಕಟ ಆಗಿದೆ. ಪುಸ್ತಕದ ಭಾಗಗಳನ್ನು ವಿವರಿಸೋದಾದ್ರೆ ಇದರಲ್ಲಿ ಗಣ್ಯರ ಸಂದೇಶ ಇರಬಹುದು, ಹಿಂದಿನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಪಟ್ಟಿ ಮತ್ತು ಫೋಟೋಗಳು, ಅಡಿಕೆ.